ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಒಂದು ಒಳ್ಳೆಯ ಒಂದು 5-6 ಟಿಪ್ಸ್ ಹೇಳ್ತೀನಿ. ತುಂಬ ಉಪಯುಕ್ತವಾಗಿದ್ದು, ತುಂಬ ಸಹಕಾರಿ, ಹೆಲ್ಪ್ಫುಲ್ ಆಗಿರೋದು. ಇಲ್ಲಿ ನಾನು ಇವತ್ತು ಯಾವ ಟಿಪ್ಸ್ ಹೇಳ್ತಾ ಇದ್ದೀನಿ ಅಂದರೆ, ಮೊದಲು ತಲೆ ಕೂದಲಿನ ಆರೈಕೆಗೆ ಇಲ್ಲಿ ನಾನು ನೋಡಿ ಈರುಳ್ಳಿ ತಗೊಂಡಿದ್ದೀನಿ. ದೊಡ್ಡದಲ್ಲ, ಸಾಂಬಾರಲ್ಲ, ಮಧ್ಯದಲ್ಲಿ ಒಂದು ಈರುಳ್ಳಿ ಸಿಗುತ್ತೆ ನೋಡಿ, ಚಿಕ್ಕ ಈರುಳ್ಳಿ. ಆ ಈರುಳ್ಳಿನ ತಗೊಂಡು ನಾನು ಚೆನ್ನಾಗಿ ಅದರ ಸಿಪ್ಪೆ ಎಲ್ಲ ಸುಲಿದು ಮಿಕ್ಸಿ ಜಾರಿಗೆ ಹಾಕಿ ನಾನು ಅದನ್ನು ಪೇಸ್ಟ್ ಮಾಡಿದ್ದೇನೆ. ನೀವು ದೊಡ್ಡ ಜಾರಿಗೆ ಹಾಕಿ ಪೇಸ್ಟ್ ಮಾಡಿದರೆ ಅದರ ಹಿಂಡಿ ರಸ ತೆಗೀರಿ. ಚಿಕ್ಕ ಜಾರಿಗೆ ಹಾಕಿದರೆ ನೀವು ಅದನ್ನು ಏನು ಮಾಡಬೇಕಾಗಿಲ್ಲ, ಹಾಗೆಯೇ ಹಚ್ಬೋದು. ಈ ಥರ ನೋಡಿ ತಲೆ ಬುಡಕ್ಕೆ ಹಚ್ಚಿ ಇದನ್ನು ಹಾಗೆ ಒಂದು ಅವರಷ್ಟು ಕಾಲ ಇಡಬೇಕು. ಒಂದು ಅವರ್ ಅಥವಾ ಒಂದೂವರೆ ಅವರ್ ಇಟ್ಟರೂ ತೊಂದರೆ ಇಲ್ಲ. ನೀವು ಈ ಥರ ಡೈಲಿ ಮಾಡಿ ಇದನ್ನು ಒಂದೂವರೆ ಅವರ್ ಆದಮೇಲೆ ಅಥವಾ ಒಂದು ಅವರ್ ಆದಮೇಲೆ ತಣ್ಣೀರಲ್ಲಿ ತೊಳಿಬೇಕು. ಆಗ ನೀವು ಇನ್ನಷ್ಟು ನಮ್ಮ ಸೊಂಪಾದ ಕೂದಲು ಬೆಳೆಯುತ್ತೆ. ನಾನು ನನ್ನ ಹಿಂದಿನ ವೀಡಿಯೋದಲ್ಲಿ ಹೋಗಿ ನೋಡಿ, ಒಂದು 6 ತಿಂಗಳ ಹಿಂದೆ ನನ್ನ ತಲೆ ಕೂದಲು ಉದುರಿ ಎಲ್ಲ ಬಾಣಲೆ ಆಗೋದೊಂದೇ ಬಾಕಿ ಇತ್ತು, ಅಷ್ಟು ಕೂಡ ಉದುರಿ ಹೋಗಿತ್ತು. ಇವಾಗ ನೋಡಿ ನಾನು ಇದನ್ನು ಹಚ್ಚಿ ನನಗೆ ಒಳ್ಳೆಯ ಕೂದಲು ಬರ್ತಾಯಿದೆ. ಇನ್ನು ಉದ್ದ ಬರಬೇಕಷ್ಟೇ. ನನ್ನ ಕೂದಲು ಉದುರಿದೆ ಅಂದರೆ ನಾನು ಪೂರ್ತಿಯಾಗಿ ಚಿಕ್ಕ ಒಂದು ಬೀಲ ಬಿಟ್ಟು ಬಾಕಿ ಎಲ್ಲ ಕಟ್ ಮಾಡಿದ್ದೆ. ಇದಕ್ಕೆ ನಾನೇ ದೊಡ್ಡ ಉದಾಹರಣೆ. ಹಾಗಾಗಿ ಎಲ್ಲರೂ ಇದನ್ನು ಮನೆಯಲ್ಲಿ ನಂಬಿಕೆಯಿಂದ ಮಾಡಿ ನೋಡಿ. ನೆಕ್ಸ್ಟ್ ನಾನು ಫೋನ್ ನಂಬರ್ ಬೇಕಾದರೂ ಕೊಡ್ತೀನಿ, ನೀವು ಅದು ಟಿಪ್ಸ್ ಸರಿ ಇಲ್ಲ ಅಂದರೆ ಬೈಬೋದು ಕೂಡ. ಇವಾಗ ನಾನು ಎರಡನೇ ಟಿಪ್ಸ್ ಏನು ಹೇಳ್ತಾ ಇದ್ದೀನಿ ಅಂದರೆ, ಗಂಜಿ ನೀರು ನೋಡಿ. ಗಂಜಿ ನೀರು ತಲೆ ಕೂದಲಿಗೆ ಮಾತ್ರ ಅಲ್ಲ, ನಮ್ಮ ಸ್ಕಿನ್ನಿಗೂ ಬಹಳಷ್ಟು ಒಳ್ಳೆಯದು. ತಲೆ ಕೂದಲಿಗೆ ಯಾವ ಔಷಧಿ ಸೆಟ್ ಆಗುತ್ತೆ ಅದು ಸ್ಕಿನ್ನಿಗೆ ಕೂಡ ಸೆಟ್ ಆಗುತ್ತೆ. ಹಾಗಾಗಿ ಎರಡನ್ನೂ ಕೂಡ ನೀವು ಬಳಸ್ಬೋದು. ಈಗ ನಾನು ನೋಡಿ, ಕೆಲವರಿಗೆ ಗಂಜಿ ಮಾಡಲಿಕ್ಕೆ ಬರೋದಿಲ್ಲ. ಈ ಥರ ಬಿಸಿ ನೀರು ಕುದಿಸಿ ಅದನ್ನು ಹಾಕಿ ಚೆನ್ನಾಗಿ ಬೇಯಿಸಿ, ನೀವು ಬರೀ ಇದಕ್ಕೆ ಮಾತ್ರ ಸ್ಟಾರ್ಚ್ ತೆಗೆಯುವಾಗಿದ್ದರೆ ಚೆನ್ನಾಗಿ ಬೇಯಿಸಿ ಅದರಲ್ಲಿ ಗಟ್ಟಿ ಸ್ಟಾರ್ಚ್ ಸಿಗುತ್ತೆ. ನಾನು ಇವಾಗ ಮಧ್ಯಾಹ್ನ ಊಟಕ್ಕೆ ಆಯಿತು, ಮತ್ತು ನನಗೆ ಈ ಗಂಜಿ ನೀರು ಬೇಕು ಅಂತ ನಾನು ತಗೊಳ್ತಾ ಇದ್ದೀನಿ. ಹಾಗಾಗಿ ನಾನು ಗಂಜಿ ಬೇಯುವಷ್ಟು ಕಾಲ ಇಡ್ತೀನಿ. ನೀವು ಸ್ವಲ್ಪ ರೈಸ್ ಕಮ್ಮಿ ಹಾಕಿ ಇದನ್ನು ಒಂದು ಗಟ್ಟಿ ಥರ ಮಾಡಿ ಅದರಲ್ಲಿ ದಪ್ಪ ಸ್ಟಾರ್ಚ್ ಕೂಡ ಸಿಗುತ್ತೆ, ಅದು ಕೂಡ ಒಳ್ಳೆಯದು. ನಾನು ಇವಾಗ ನಿಮಗೆ ಇದು ತೋರಿಸ್ತಾ ಇರೋದು, ಕೆಲವರಿಗೆ ಬಸಿಲಿಕ್ಕೆ ಬರೋದಿಲ್ಲ ಅನ್ನ. ಹಾಗಾಗಿ ಅನ್ನ ಬಸಿಲಿಕ್ಕೆ ಬಾರದವರು ಈ ಥರ ನೋಡಿ ಒಂದು ಜರಡೆ ಪಾತ್ರೆಗೆ ಹಾಕಿಟ್ಟರೆ ಸಾಕು. ಅದನ್ನು ಬಿಸಿ ಆರಿದ ನಂತರ ನಮ್ಮ ತಲೆ ಕೂದಲಿಗೆ ಹಚ್ಬೋದು, ಸ್ಕಿನ್ನಿಗೆ ಬಾಡಿ ಫುಲ್ ಹಚ್ಬೋದು. ನೀವು ಹಚ್ಚುತ್ತಾ ಬನ್ನಿ ನೋಡಿ ಎಂಥ ಮಿರಾಕಲ್ ಆಗುತ್ತೆ ನೋಡಿ. ನಾವು ಸಾವಿರಾರು ಕೊಟ್ಟು ಹೊರಗಡೆ ಬ್ಯೂಟಿ ಪಾರ್ಲರಿಗೆ ಅದಕ್ಕೆ ಇದಕ್ಕೆ ಹೋಗಬೇಕಾದ ಅಗತ್ಯ ಇಲ್ಲ. ಅಲ್ಲಿಗೆ ದುಡ್ಡಿರೋರು ಹೋಗ್ತಾರೆ, ಅಲ್ಲಿ ಎಲ್ಲರೂ ಒಳ್ಳೆಯವರು ಅಂತ ಹೇಳಲಿಕ್ಕಾಗಲ್ಲ. ಕೆಲವು ಫೇಕ್ ಬ್ಯೂಟಿ ಪಾರ್ಲರ್ಗಳು ಕೂಡ ಇರುತ್ತೆ. ಹಾಗಾಗಿ ನೋಡಿಕೊಂಡು ಹೋಗಿ ಮನೆಯಲ್ಲೇ ಇದನ್ನು ಮಾಡಿದರೆ ನಿಮಗೆ ಬ್ಯೂಟಿ ಪಾರ್ಲರ್ಗಿಂತಲೂ ಒಳ್ಳೆ ಒಳ್ಳೆಯ ಒಂದು ಏನು ಹೇಳೋದು ಕಾಂತಿಯುಕ್ತ ಚರ್ಮ ಸಿಗ್ಬೋದು. ನೀವು ಧೈರ್ಯವಾಗಿ ಮಾಡಿ ನೋಡಿ, ತುಂಬ ತುಂಬ ಒಳ್ಳೆಯದು ಸ್ಕಿನ್ನಿಗೆ ಇದು. ಈಗ ನಾನು ನೋಡಿ ತಲೆಗೆ ಹೇಗೆ ಹಚ್ಚಬೇಕು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಈಗ ರೌಂಡ್ ರೌಂಡ್ ರೌಂಡಾಗಿ ಹಚ್ಚಿ, ಇದು ಕೂಡ ಅಷ್ಟೇ. ಈಗ ತಲೆಗೆ ಹಚ್ಚಿ 1 ಗಂಟೆ ಅಥವಾ 1.5 ಗಂಟೆ ಇಟ್ಟ ಮೇಲೆ ತಣ್ಣೀರಲ್ಲಿ ತೊಳೀರಿ. ದಿನಕ್ಕೆ ಒಂದು ಟಿಪ್ಸ್ ಯಾವುದಾದ್ರೂ ಮಾಡಿ. ಇವಾಗ ನೋಡಿ, ಗಂಜಿ ನೀರು ಒಳ್ಳೆಯದು, ಈರುಳ್ಳಿದು ಒಳ್ಳೆಯದು. ಎರಡನ್ನೂ ಒಂದೇ ಸಲ ಹಾಕಲಿಕ್ಕೆ ಹೋಗಬೇಡಿ. ಹಾಕಿದರೂ ತೊಂದರೆ ಏನಾಗಲ್ಲ, ಯಾಕೆಂದರೆ ಕೆಲಸಗಳು ಜಾಸ್ತಿ ಆಗುತ್ತಲ್ವ. ಹಾಗಾಗಿ ನೀವು ಈ ಗಂಜಿ ನೀರನ್ನು ಇವತ್ತು ಮಾಡಿ ಸ್ವಲ್ಪ ಸ್ಟೋರ್ ಮಾಡಿ ಇಡಿ, ಫ್ರಿಜ್ಜಲ್ಲಿಟ್ಟು ಮಾಡ್ಬೋದು. ಮತ್ತು ನಮ್ಮ ಇದಿದೆಲ್ಲ ಸ್ಪ್ರೇ ಬಾಟ್ಲಿಗೆ ಹಾಕಿ ಹಾಗೆ ಸ್ಪ್ರೇ ಕೂಡ ಹೊಡಿಬೋದು. ಈ ಥರ ಮಸಾಜ್ ಮಾಡಲಿಕ್ಕೆ ಕಷ್ಟ ಆಗುವವರು ಖಂಡಿತವಾಗಿ ದಟ್ಟವಾದ ಕೂದಲು ಏನಿಲ್ಲ ಅಂದರೂ ಹೊಸ ಕೂದಲು ಯಾರಿಗೂ ಹುಟ್ಟೋದಿಲ್ಲ. ಒಂದು ವಯಸ್ಸಿನ ನಂತರ ನಮ್ಮ ಹೋದ ಕೂದಲೇ ನಮಗೆ ಹಿಂದಿರುಗಿ ಬಂದರೆ ನಮಗೆ ಅದೇ ಸಾಕಲ್ವಾ. ಮನುಷ್ಯನಿಗೆ ಒಂದಿನ 100 ಕೂದಲು ಉದುರ್ಬೋದಂತೆ, ಅದಕ್ಕಿಂತ ಜಾಸ್ತಿ ಉದುರುವಾಗಿಲ್ಲ. ಈಗ ನೋಡಿ, ಮತ್ತೆ ಸ್ಕಿನ್ನಿಗೆ ಇನ್ನೊಂದು ಔಷಧಿ ನಾನು ಹೇಳ್ತಾ ಇದ್ದೀನಿ ನೋಡಿ. ಇದು aloe vera gel. Aloe vera gel ಮತ್ತು ಇದು ಗ್ಲಿಸರಿನ್. ಇದಕ್ಕೆ ಯಾವುದಾದ್ರೂ ಒಂದು ಆಯಿಲ್ನ ಮಿಕ್ಸ್ ಮಾಡಬೇಕು, ಯಾವುದೂ ಆಗುತ್ತೆ. ಕೊಬ್ಬರಿ ಎಣ್ಣೆ, ಶುದ್ಧವಾದ ಕೊಬ್ಬರಿ ಎಣ್ಣೆ, ಬಾದಾಮ್ ಆಯಿಲ್, ಹರಳೆಣ್ಣೆ, ಮತ್ತು ಏನು ಹೇಳೋದು ಆಲಿವ್ ಆಯಿಲ್, ಯಾವುದಾದ್ರೂ ಒಂದನ್ನು ಮಿಕ್ಸ್ ಮಾಡಿ ಗ್ಲಿಸರಿನ್ ಮತ್ತು ಆಯಿಲ್ ಸಮ ಪ್ರಮಾಣದಲ್ಲಿ ತಗೊಳ್ಬೇಕು ನೀವು. ಇದೆರಡನ್ನು ಸಮ ಪ್ರಮಾಣದಲ್ಲಿ ತಗೊಂಡ್ಮೇಲೆ ಇದರ ಎರಡರಷ್ಟು ಭಾಗ ಅಲೋವೆರಾ ಜೆಲ್ಲನ್ನು ಹಾಕಬೇಕು. ಅಲೋವೆರಾ ಜೆಲ್ ಮನೆಯಲ್ಲಿ ಮಾಡಿದ, ಮನೆಯಲ್ಲಿ ಗಿಡ ಇದ್ದರೆ ಅದರಿಂದಾದರೂ ತೆಗೀರಿ, ಆಮೇಲೆ ರೆಡಿ ಮಾಡಾದರೂ ಆಗ್ಬೋದು. ಯಾವುದಾದ್ರೂ ಒಂದು ಒಳ್ಳೆಯ ಅಲೋವೆರಾ ಜೆಲ್ ತೆಗೀರಿ. ಸಾಮಾನ್ಯವಾಗಿ ಅಲೋವೆರಾ ಜೆಲ್ಲಿಗೆ ಮಿಕ್ಸ್ ಬರೋದು ಬಹಳ ಕಮ್ಮಿ. ನಾವು ಹೊರಗಡೆ ತೆಗೆದ್ರೂ ಮಿಕ್ಸ್ ಹಾಕೋದಿಲ್ಲ ಅಲೋವೆರಾ ಜೆಲ್, ಯಾಕಂದರೆ ಬೇಗ ನೆಟ್ಟು ಬೆಳೆದು ದೊಡ್ಡದಾಗುತ್ತಲ್ವ ಗಿಡ, ಹಾಗಾಗಿ ಅದರಲ್ಲಿ ಮೋಸ ಇರಲ್ಲ ಅಂತ ನನಗೊಂದು ನಂಬಿಕೆ. ಇವಾಗ ನೋಡಿ, ನಾನು ಗ್ಲಿಸರಿನ್ ಮತ್ತು ಆಯಿಲ್ ಸಮ ಪ್ರಮಾಣದಲ್ಲಿ ತೆಗೆದ್ರು ಅದರ ಡಬಲಷ್ಟು ಅಲೋವೆರಾ ಜೆಲ್ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಗ್ಲಿಸರಿನ್ ಮತ್ತು ಅಲೋವೆರಾ ಮಾತ್ರ ನೀವು ರಾತ್ರಿ ಲೈಟಾಗಿ ಮುಖಕ್ಕೆ ಹಾಕಿ ಮಲಗಿ. ಇದು ಆಯಿಲ್ ಸ್ಕಿನ್ ಇರೋರು ಸ್ವಲ್ಪ ಕಮ್ಮಿ ಹಾಕಿ. ಇದು ಕೂಡ ಬಹಳಷ್ಟು ಒಳ್ಳೆಯ ಒಂದು ಟಿಪ್ಸ್ ಇದು. ನನ್ನ ಸ್ಕಿನ್ ಏನಾಗಿದೆ ಹೇಳಿ, ಮೊದಲು ಸ್ವಲ್ಪ ಏನು ಹೇಳೋದು ಅದಕ್ಕೆ ಮುಂಗು ಅಂತ ಹೇಳ್ತಾರಲ್ಲ, ಅದು ಸ್ವಲ್ಪ ಜಾಸ್ತಿ ಬಂದಿತ್ತು ನನಗೆ. ಇವಾಗ ಎಷ್ಟು ಲೈಟಾಗಿದೆ, ಒಂದು ಕಡೆ ಇಲ್ಲವೇ ಇಲ್ಲ, ಇನ್ನೊಂದು ಕಡೆ ಸ್ವಲ್ಪ ಲೈಟಾಗಿ ಇದೆ. ಅದನ್ನು ಇಲ್ಲ ಅಂತ ಹೇಳುದು. ನಾನು ಡೈಲಿ ಮಾಡುವಾಗ ಇಷ್ಟೊತ್ತಿಗೆ ಅದು ಹೋಗ್ತಾಯಿತ್ತು. ನಾನು ಬಹಳ ಮೂಡಿ, ನಾನು ಏನಂದರೆ ನನಗೆ ಮನಸ್ಸಿಗೆ ಬೇಜಾರಿದ್ದರೆ ನಾನು ಇದೆಲ್ಲ ಹಚ್ಚೋದಿಲ್ಲ. ನೋಡಿ, ಈ ಥರ ಕೆಳಗಿಂದ ಮೇಲೆ ಮಸಾಜ್ ಮಾಡಬೇಕು ನೋಡಿ.
ಕೆಳಗಿಂದ ಮೇಲೆ ಮಸಾಜ್ ಮಾಡಿದಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ನೋಡಿ. ಈ ಥರ ಕೆಳಗಿಂದ ಮೇಲೆ ಹೋಗಬೇಕು. ಈ ಥರ ಯಾವುದಾದ್ರೂ ಏನು ಹೇಳಿ, ಬರೀ ಅಲೋವೆರಾ ಜೆಲ್ ಗ್ಲಿಸರಿನ್ ಹಾಕಿದರೂ ತೊಂದರೆ ಇಲ್ಲ, ಆಯಿಲ್ ಹಾಕಿದರೆ ಇನ್ನೂ ಒಳ್ಳೆಯದು ಅಂತ. ಈ ಥರ ಮಾಡಿ ಒಂದು 10-15 ನಿಮಿಷ ಈ ಥರ ಮಾಡಿ ಮತ್ತೆ ಏನಾದರೂ ಫೇಸ್ ವಾಶ್ ಅಥವಾ ಏನೋ ಕಡಲೆ ಹಿಟ್ಟು ಏನಾದರೂ ಹಾಕಿ ಮುಖವನ್ನು ತೊಳೀರಿ. ತಣ್ಣೀರಲ್ಲಿ ತೊಳೀರಿ, ಆದಷ್ಟು ಮುಖವನ್ನು ತಣ್ಣೀರಲ್ಲಿ ತೊಳಿಬೇಕು. ಇನ್ನು ನಾವು ಈ ಥರ ಮಾಡ್ತಾ ಮಾಡ್ತಾ ಇರುವಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಆಗ ರಿಂಕಲ್ಸ್ ಬರೋದು ನಿಂತು ಹೋಗುತ್ತೆ, ಕಲೆಗಳು ಬರಲ್ಲ, ಕಪ್ಪು ಕಲೆಗಳು ತುಂಬ ಕಮ್ಮಿ ಬರುತ್ತೆ. 40ರ ಮೇಲೆ ಕಪ್ಪು ಕಲೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕಿಂತ ಮೊದಲೇ ಇದೆಲ್ಲ ಹಾಕ್ತಾಯಿದ್ದರೆ ಇದನ್ನು ತುಂಬ ವರ್ಷ ಮುಂದೂಡ್ಬೋದು. ಕೆಲವರಿಗೆ ಬರೋದೇ ಇಲ್ಲ. ಮೇಂಟೈನ್ ಮಾಡಬೇಕು. ಅಲ್ಲಿ ದುಡ್ಡು ಕೊಟ್ಟು ಮೇಂಟೈನ್ ಮಾಡೋದು, ಇಲ್ಲಿ ನಾವು ಮೇಂಟೈನ್ ಮಾಡೋದು ಇನ್ನೂ ಒಳ್ಳೆಯದು ನಾವೇ ಮೇಂಟೈನ್ ಮಾಡಿದರೆ. ಯಾಕೆಂದರೆ ನಮಗೆ ನಮ್ಮ ಮೇಲಿರೋ ನಂಬಿಕೆನ ಯಾರ ಮೇಲೆ ಇರೋದಿಲ್ಲಲ್ಲ. ಕೆಲವೊಂದು ಸಲ ನಾವು ಪಕ್ಕದಲ್ಲಿ ಇದ್ದ ಚೇರನ್ನು ಕೂಡ ನಂಬಲ್ಲ ಅಂತ ಒಂದು ಇರುವಾಗ ನಾವು ನಮಗೆ ಬೇಕಾದ ಸಲಹೆಗಳನ್ನು ನಾವೇ ಮನೆಯಲ್ಲಿ ರೆಡಿ ಮಾಡಬೇಕು. ಮತ್ತು ಇದೆಲ್ಲ ಒಂದು 10 ರೂಪಾಯಿ 20 ರೂಪಾಯಿ, ಹೆಚ್ಚು ಅಂದರೆ 50 ರೂಪಾಯಿ 100 ರೂಪಾಯಿಗೆ ಆಗುವಂತಹ ಒಂದು ಟಿಪ್ಸ್ ಇದು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು. ಹಾಗೆ ನೋಡಿ, ABC juice, beetroot carrot, ABC ಅಂದರೆ ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್, ಇದು ABC juice. ಇದನ್ನು ಮಾಡಿ ಕುಡಿದ್ರೆ ನಮ್ಮ ಸ್ಕಿನ್ನಿಗೂ ಒಳ್ಳೆಯದು ಮತ್ತು ವೆಯ್ಟ್ ಲಾಸಿಗೆ ಒಂದು ಹೇಳಿ ಮಾಡಿದಂತಹ ಒಂದು ಔಷಧಿ. ಇದನ್ನು ಡೈಲಿ ಕುಡಿಬೋದು. ABC ಅಂದರೆ ಬರೀ ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ ಅಲ್ಲ, ಆಮ್ಲ, ಬೀಟ್ರೂಟ್, ಕ್ಯಾರೆಟ್ ಆಗುತ್ತೆ. ಆಮ್ಲ, ಬೀಟ್ರೂಟ್, ಕೋಕೋನಟ್ ಇದು ಕೂಡ ಏರಿಗೆ ಬಹಳ ಒಳ್ಳೆಯದು. ಇದು ಮೂರು ಜ್ಯೂಸಲ್ಲಿ ಯಾವುದಾದ್ರೂ ಒಂದನ್ನು ಮಾಡ್ತಾ ಕುಡೀರಿ. ಹಾಗೆ ನಾವು ನಮ್ಗೆ ಕ್ಯಾರೆಟ್ ಕೂಡ ಬರೀ ಕ್ಯಾರೆಟ್ ಜ್ಯೂಸನ್ನು ಮಾಡಿ ಕುಡಿಬೋದು, ಸೌತೆಕಾಯಿ ಜ್ಯೂಸನ್ನು ಮಾಡಿ ಕುಡಿಬೋದು. ಇವಾಗ ನೋಡಿ, ಬೀಟ್ರೂಟ್ ಜ್ಯೂಸ್ ರೆಡಿಯಾಗಿದೆ. ನೆಕ್ಸ್ಟ್ ನೋಡಿ, ಕ್ಯಾರೆಟ್, ಆಮ್ಲ, ಬೀಟ್ರೂಟ್ ನೋಡಿ ಇದರ ಜ್ಯೂಸು. ಇದು ತಲೆ ಕೂದಲಿಗೆ ಬಹಳ ಒಳ್ಳೆಯದು. ಎಲ್ಲರಿಗೂ ಗೊತ್ತಲ್ವ, ನೆಲ್ಲಿಕಾಯಿ ಅನ್ನೋದು ತಲೆ ಕೂದಲಿಗೆ ಒಳ್ಳೆಯದು, ಸ್ಕಿನ್ನಿಗೆ ಒಳ್ಳೆಯದು. ಇದರ ಜ್ಯೂಸ್ ಕೂಡ ಮಾಡಿ ಕುಡೀರಿ. ಯಾಕಂದರೆ ನಮಗೆ ಯಾವುದು ನಮ್ಮ ಹೆಲ್ತಿಗೆ ಒಳ್ಳೆಯದು, ಆ ಜ್ಯೂಸ್ ಕುಡಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಕಷ್ಟ ಅಂತ ನೋಡ್ಕೊಳ್ಳಿಕ್ಕೆ ಹೋಗಬೇಡಿ, ಕುಡೀರಿ. ನಿಮಗೇನಾದರೂ ಅದು ಹಸಿ ತರಕಾರಿ ಸ್ಮೆಲ್ ಬರುವಾಗಿದ್ದರೆ ಒಂದೆರಡು ಏಲಕ್ಕಿ ಹಾಕ್ಕೊಂಡು ಜ್ಯೂಸ್ ಮಾಡಿ. ಇದು ಕೂಡ ABC ಜ್ಯೂಸನ್ನೇ, ಆಮ್ಲ, ಬೀಟ್ರೂಟ್, ಕ್ಯಾರೆಟ್. ಹಾಗಾಗಿ ಇದು ಬರೀ ಹೊಟ್ಟೆ ಕುಡಿದ್ರೆ ಇನ್ನಷ್ಟು ಒಳ್ಳೆಯದು. ಮತ್ತು ಡೈಜೆಷನ್ ಕೂಡ ಕ್ಲೀನಾಗಿ ಆಗುತ್ತೆ. ನಾರಿನಂಶ ಎಲ್ಲ ಇದೆ ಅಲ್ವ ಇದರಲ್ಲಿ, ಹಾಗಾಗಿ ನಾರಿನಂಶ ಎಷ್ಟು ನಾವು ಸೇವಿಸ್ತೀವಿ ಅಷ್ಟು ನಮ್ಮ ಸ್ಕಿನ್ನಿಗೂ ಏರ್ಗೆಲ್ಲ ಬಹಳ ಒಳ್ಳೆಯದು.
ಇದೆಲ್ಲ ಮಾಡಲಿಕ್ಕೆ ದೊಡ್ಡ ಕಷ್ಟನೇ ಇಲ್ಲ. ನೀವೇನು ಮಾಡಬೇಕು, ಚಿಕ್ಕ ಜ್ಯೂಸ್ ಮಾಡಲಿಕ್ಕೆ ಕಷ್ಟ ಅಂತ ಕೆಲವರು ಹೇಳ್ತಾರೆ. ಆದರೆ ಚಿಕ್ಕ ಜಾರ್ ತಗೊಂಡು ಅದಕ್ಕೆ ಪೀಸ್ ಪೀಸಾಗಿ ಕತ್ತರಿಸಿ ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿ ಅದಕ್ಕೆ ನೀರು ಹಾಕಿ ಕುಡಿಬೋದು. ಅದನ್ನು ಆ ನೀರನ್ನು ಬೇಕಂದ್ರೆ ಸೋಸಿ ಕುಡಿಬೋದು. ನಿಮ್ಗೆ ಏನು ಬೇಕಾದರೂ ಮಾಡ್ಬೋದು. ಇವಾಗ ನೋಡಿ, ಬರೇ ಕ್ಯಾರೆಟ್ ನೋಡಿ, ಇದು ಕೂಡ ಸ್ಕಿನ್ ಮತ್ತು ತಲೆ ಕೂದಲಿಗಂತೂ ಬಹಳ ಒಳ್ಳೆಯದು. ಕಣ್ಣಿಗೆ, ಸ್ಕಿನ್ನಿಗೆ, ನಮ್ಮ ಆರೋಗ್ಯಕ್ಕೆಲ್ಲ ಒಳ್ಳೆಯ ಒಂದು ತರಕಾರಿ ಕ್ಯಾರೆಟ್. ಹಾಗಾಗಿ ಈಗ ಕ್ಯಾರೆಟ್ ಬೆಲೆ ಜಾಸ್ತಿ ಆಗ್ತಿದೆ ಏನೋ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಬಾಯಿಂದ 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 ಹೋಗಿ ಕ್ಯಾರೆಟ್ ಬೆಲೆ 100 100ರ ಮೇಲೇ ಹೋಗಿದೆ. ಇದನ್ನು ಎಲ್ಲರೂ ತಂದು ಮನೆಯಲ್ಲಿ ಜ್ಯೂಸ್ ಮಾಡಿ. ಜ್ಯೂಸ್ ಮಾಡಲಿಕ್ಕೆ ಸುಲಭ ಅಂತ ನಾನು ಹೀಗೆ ಹೇಳಿದಾಗೆ ಚಿಕ್ಕ ಜಾರಲ್ಲಿ ಚೆನ್ನಾಗಿ ನುಣ್ಣಗೆ ರುಬ್ಬಿ ಅದಕ್ಕೆ ನೀರು ಹಾಕಿ ಸೋಸಿ ಕುಡೀರಿ. ನಿಮಗೆ ಆ ಸ್ಮೆಲ್ ಆಗೋದಿಲ್ಲ. ಸ್ವಲ್ಪ ನಿಂಬು ಹಾಕಿ, ಒಂದೆರಡು ಏಲಕ್ಕಿ ಹಾಕಿ, ಆ ಸ್ಮೆಲ್ಲಿಗೆ ಚೆನ್ನಾಗಿ ಕುಡಿಲಿಕ್ಕಾಗುತ್ತೆ. ಹೀಗೆಲ್ಲ ಮಾಡಿ ನಿಮ್ಮ ಸ್ಕಿನ್ ಮತ್ತು ಹೇರ್ನೆಲ್ಲ ಚೆನ್ನಾಗಿ ಕಾಪಾಡಿಕೊಂಡು ಬಂದರೆ ನಿಮಗೆ ಹೊರಗಡೆ ಖರ್ಚು ಮಾಡುವ ಎಷ್ಟೊಂದು ಹಣ ಉಳಿತಾಯ ಆಗುತ್ತಲ್ವ. Tata, bye, see you, take care. ಎಲ್ಲರೂ ಇದನ್ನು ಉಪಯೋಗಿಸಿ. ಹಾಗೆ ಇದನ್ನೆಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ನನಗೆ ಕಮೆಂಟ್ ಕೂಡ ಮಾಡಿ. ನೋಡಿ, ಸ್ಕಿನ್ ಮತ್ತು ಏರ್ ಎಷ್ಟು ಚೆನ್ನಾಗಿದೆ ನೋಡಿ.